ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಹುಳು ಮಿಶ್ರಿತ ಪದಾರ್ಥಗಳು, ಆಹಾರ ಪದಾರ್ಥಗಳ ವಿತರಣೆ, ಗ್ರಾಮಸ್ಥರ ಆಕ್ರೋಶ. ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಹುಣಸೂರು ತಾಲೂಕಿನ ನಿಲುವಾಗೆ ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲೆ ಬಂದಿದೆ. ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಲುವಾಗೆ ಗ್ರಾಮದ ಬಾಣಂತಿಯೊಬ್ಬರು ಇಂದು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವ ಪೋಷಕಾಂಶ ಆಹಾರ ಪಡೆದಿದ್ದಾರೆ. ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗೋಧಿ ಹಾಗೂ ಪೋಷಕ ಆಹಾರದಲ್ಲಿ ಹುಳುಗಳು ಕಂಡುಬಂದಿದೆ.
ಹಲವು ರೈತ ಮುಖಂಡರು ಹಾಜರಿದ್ದರು.
ಈ ಬಗ್ಗೆ ಪ್ರಶ್ನಿಸಿದಾಗ ಅಂಗನವಾಡಿ ಶಿಕ್ಷಕಿ ಗೌರಿ ಸಮರ್ಪಕವಾದ ಉತ್ತರ ನೀಡಿಲ್ಲ. ಸರ್ಕಾರದ ಯೋಜನೆಯಂತೆ ಮಗು ಜನಿಸಿದ ನಂತರ ತಾಯಿಗೆ ಒಂದೂವರೆ ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲೇ ಅಡುಗೆ ಮಾಡಿ ಕೊಡಬೇಕು ಹಾಗೂ ಆರು ತಿಂಗಳ ಕಾಲ ಪೋಷಕ ಪದಾರ್ಥಗಳನ್ನು ವಿತರಿಸಬೇಕು. ಇವೆಲ್ಲ ನಿಯಮಗಳನ್ನು ಸಿಬ್ಬಂದಿಗಳು ಪಾಲಿಸಿಲ್ಲ. ಹೀಗಿದ್ದು ಕಳಪೆ ಗುಣಮಟ್ಟದ ಆಹಾರ ವಿತರಿಸಿರುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹುಣಸೂರು ತಾಲೂಕಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಇಂತಹ ಕಳಪೆ ಗುಣಮಟ್ಟದ ಆಹಾರ ವಿತರಿಸಲಾಗಿದೆ ಎಂಬ ಆರೋಪವೂ ಸಹ ಕೇಳಿಬಂದಿದೆ.
ಪೇರೆಂಟ್ಸ್ಗಳಿಗೆ ಕೊಡದೇ ಇದ್ರೆ ನಡೀತಿತ್ತು ಪೋಷಕರಿಗೆ. ನೀವು ಕೊಟ್ಬಿಟ್ಟಿದ್ದೀರಿ ಹುಳ ಆಗಿರೋ ಚೀಲ ಮೂಟೆನ. ಯಾಕೆ ಕೊಡದೇ ಹೊಸ ಚೀಲ ಕೊಟ್ಟಿದ್ರು ಆಯ್ತಿತ್ತು. ನೀವು ಹುಳ ಆಗಿರೋ ಚೀಲ ಕೊಟ್ಟಿದ್ರೆ ನೋಡಿ, ಇವ್ರ ಮನೆಗೂ ಹುಳ ಆಗಿರೋ ಚೀಲನೇ ಕೊಟ್ಟಿದ್ದೀರಿ. ಇವ್ರದ್ದು ಬಾಣ್ತಿ.
ಹೇಳಿ ನಿಲುವಾಗಿಲು ಗ್ರಾಮದ ನಿವಾಸಿನೇ ಆಗಿರೋದು ನಾನು.
ಹಾಂ ಹಾಂ
ಎರಡು ತಿಂಗಳಿಂದ ರೇಷನ್ ಕೊಟ್ಟಿರಲಿಲ್ಲ. ಇವಾಗ ರೇಷನ್ ಕೊಡ್ತೀನಿ ಅನ್ಕೊಂಡು ಹೇಳಿದ್ರು, ಅದಕ್ಕೆ ಬಂದು ನೋಡ್ದು. ಇವರು ಈಶ್ವರ ಅಂತೇಳಿ ಇದೇ ನಿಲುವಾಗಿಲು ನಿಲುವಾಗಿಲು ಗ್ರಾಮದವರೇ. ಇವ್ರಿಗೆ ಕೊಟ್ಟಿದ್ದ ರೇಷನಲ್ಲಿ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬ ಗೋಧಿ ನುಚ್ಚಿಗಿಂತ ಹೆಚ್ಚಾಗಿ ಆ ಹುಳ, ಕಪ್ಪು ಹುಳ ಬರ್ತದೆ ನೋಡಿ, ಆ ಅದು ತುಂಬ ತುಂಬ್ಕೊಬಿಟ್ಟಿದೆ.
ಹಾಂ ಹಾಂ ಹೇಳ್ಕತ್ತೀನಿ ಬಾ.
ಅದನ್ನ ಕೇಳಿದಾಗ ಇದು ಹಳೆ ಮೂಟೆ ಇದೆ, ಅದರಲ್ಲಿ ಈ ಥರ ಸ್ಟಾಕ್ ಐತೆ ಅದಕ್ಕೆ ಅಂತ ಅಂದ್ಬಿಟ್ಟು ಈಗ ಬೇರೆ ಮೂಟೆ ಓಪನ್ ಮಾಡಿ ನೋಡಿದ್ರು, ಅದರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಇಲ್ಲಿ ಬಾ, ಹೇಳ್ಕತ್ತೀನಿ ಬನ್ನಿ.
ಆದರೆ ಇವ್ರಿಗೆ ಮನೆ ಇವ್ರ ಮನೆಗೆ ಆಲ್ರೆಡಿ ತೊಗೊಂಡೋಗಿದ್ರು ಹಳೆ ಮೂಟೆ ಕೊಟ್ಟು, ಅದು ಓಪನ್ ಮಾಡಿ ಕೊಟ್ಟಿರೋದ್ರಲ್ಲಿ ವಾಟರ್ ಹುಳಗಳೆಲ್ಲ ಇದ್ವಲ್ಲ, ಅದನ್ನ ತೊಗೊಂಡೋಗಿದ್ರು. ಅದನ್ನ ಪ್ರಶ್ನೆ ಮಾಡಿದಾಗ ಈಗ ಬೇರೆದನ್ನ ಓಪನ್ ಮಾಡಿದ್ದಾರೆ
ಕೇಳಿದ್ರಾ ನೀವು?
ಸರ್. ಎರಡು ಎರಡು ತಿಂಗಳು.
ನಿಮ್ಮ ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು
ಹಳೆ ಸ್ಟಾಕ್ ಅಲ್ಲ ಸರ್, ಇದು ಹೋದ ತಿಂಗಳದು.
ಹೋದ ತಿಂಗಳದ್ದು.
ಇವಾಗ ರೇಷನ್ ಕೊಡೋದ ಅಂದ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗಲ್ಲಿ ಹೇಳಿದ್ರು.
ಹಾಂ ಹೌದು.
ಬಿಚ್ಚದೆ ಒಂದ್ ಸ್ವಲ್ಪ ಒಂದೊಂದು ಹುಳ ಆಗಿತ್ತು ಗೋಧಿ ನುಚ್ಚು.
ಹಾಂ ಹಾಂ
ಚೀಲ ಸೈಡ್ಗೆ ಇಟ್ ಒಬ್ರು ಕೊಟ್ಟು ಅವ್ರು ಹುಳ ಆಗೈತೆ ಮೇಡಮ್ ಅಂದ್ರು.
ಹಾಂ
ಸೈಡ್ಗೆ ಇಟ್ಬಿಟ್ಟು ಈಗ ಚೆನ್ನಾಗಿರೋದು ಈ ತಿಂಗಳು ಬಂದಿರೋದೇ ಕೊಡ್ತಾ ಇದ್ದೀವಿ.
ಹಾಂ ಅವ್ರು ಏನು ಹೇಳ್ತಾರೆ ಅಂದರೆ ಮೂರು ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಇದು ನಿಜನಾ?
ಮೂರು ತಿಂಗಳು ಆಗೇ ಇಲ್ವಲ್ಲ ನಾನು ಬಂದು.
ಇವರು ನೀವು ಬಂದು ಬೇರೆಯವ್ರು ಇದ್ರಲ್ಲ.
ಶಾಂತ ಮೇಡಮು ಜೂನ್ ತಿಂಗಳಲ್ಲಿ ಕೊಟ್ಟೋಗಿದ್ರು ಸರ್ ರೇಷನು, ನಾನೀಗ ಜುಲೈಲಿ ಕೊಡ್ತಾಯಿದ್ದೀನಿ.
ಹಾಂ ಹಾಂ ಅದು ಹೇಳಿ. ಹೌದು, ಜುಲೈಲಿ ಕೊಡ್ತಾಯಿದ್ದೀರಾ.
ಹ್ಞೂ ಇಲ್ಲ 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 ಇಲ್ಲ
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಓಕೆ, ಹೊಸ ಸ್ಟಾಕ್ ಯಾವಾಗ ಬಂತು ನಿಮಗೆ?
ಈಗ ಜೂನಲ್ಲಿ ಬಂದಿದ್ದು ಸರ್, ಜೂನಲ್ಲಿ ಜುಲೈಯಲ್ಲಿ
ಜೂನಲ್ಲಿ ಬಂತು. ಹಂಗಾರೆ ಹಳೆ ಸ್ಟಾಕು ಅವ್ರು ಇಟ್ಬಿಟ್ಟು ಹೋಗಿರೋದು ನಿಮಗೆ ಅದಕ್ಕೂ ನಾಲ್ಕನೇ ತಾರೀಕು ಹಳೆ ಸ್ಟಾಕು ನಿಮ್ಗೆ ಗೊತ್ತಿಲ್ಲ ಇರೋದು.
ಜುಲೈ ನಾಲ್ಕನೇ ತಾರೀಕಲ್ಲಿ ಬಂದಿದ್ದು. ಹ್ಞೂ ಇತ್ತು ಸರ್, ಬುಕ್ಕಲ್ಲಿ ಇರ್ತದಲ್ಲ ಹಳೆ ಸ್ಟಾಕು, ನಾನೇನು ಮಾಡೋದು?
ಹಾಂ ಹಾಂ, ನಿಮ್ಗೆ ಗೊತ್ತಿಲ್ಲ ಇದ್ರದ್ದು.
ಹ್ಞೂ ಗೊತ್ತು ಸರ್ ಹಳೆ ಸ್ಟಾಕ್ ಅದೇ ಅಂತ, ಮೊಟ್ಟೆ ಕೊಡುವಾಗ ಕೊಡೋದ, ಮೊಟ್ಟೆ ದುಡ್ಡು ಹಾಕ್ಲಿ ಅಂತ
ಇದಕ್ಕೆ ಅವ್ರಿಗೆ ಗಮನ ಅವ್ರಿಗೆ ಗಮನಕ್ಕೆ ತಂದಿಲ್ಲ ನೀವು ನಿಮ್ಮ ಮೇಲಾಧಿಕಾರಿ ಆಫೀಸರ್ಗೆ?
ಸರ್. ಇವಾಗ ಬಿಚ್ಚಿ ನೋಡಿದ್ದು ಚೀಲನ ನಾನು, ನಾವೇನು ಓಪನ್ ಮಾಡಿ ಇಟ್ಕೊಂಡಿರ್ತೀವ, ಚೀಲ ಬಿಚ್ಚಿದ ಕೊಡೋದ ಅಂತ.
ಹಾಂ, ಇವಾಗ ಇವರು ಬಂದು ಆರೋಪ ಮಾಡ್ದೆ ನಿಮ್ಮ ಆಫೀಸರ್ಗೆ ಹೇಳಿದ್ದೀರಾ?
ಇವಾಗ ಸರ್ ಇವ್ರು ಹೇಳಿದ್ದು ಹೊರ್ಗಡೆ ಹೋಗಿ
ಅದಾದ್ಮೇಲೆ ಘಟನೆ ಆಗಿರೋದು ಹೇಳಿದ್ದೀರಾ ನೀವು ಅವ್ರಿಗೆ?
ಇಲ್ಲ, ಬೇರೆ ಕೊಡ್ತಾ ಇದೀವಲ್ಲ ನಾವು, ಬೇರೆ ಕೊಡ್ತಾ ಇದ್ದೀವಿ ನಾವು ಈ ತಿಂಗಳು ಬಂದಿರಲ್ಲ
ಆಯಿತು ಬಿಡಿ ಬಿಡಿ. ಏನಾಗಿದೆ ಹೇಳಿ? ಇದು ಹುಳ ಆಗ್ಬಿಟ್ಟಿದೆಯಾ?
ಅದು ಹುಳ ಆಗ್ಬಿಟ್ಟಿದೆ.
ಯಾವಾಗ ಕೊಟ್ಟಿದ್ದಿದ್ದು?
ಹುಳ ಆಗಿರೋದಕ್ಕೆ ತಂದಿದ್ವಿ. ಈಗ ಒಂದು ಅರ್ಧ ಗಂಟೆ ಆಗತ್ತೆ ಕೊಟ್ಟು, ಅರ್ಧ ಗಂಟೆ ಆಗಿದೆ ಕೊಟ್ಟು.
ಅರ್ಧ ಗಂಟೆ ಆಗಿದೆ ಕೊಟ್ಟು. ಎಷ್ಟು ಜನ ಕೊಟ್ಟಿದ್ದೀರಾ ಈ ಥರ?
ಸರ್. ಒಬ್ರಿಗೆ ಇವ್ರಿಗೆ ಕೊಟ್ಟಿರೋದು, ಕೊಟ್ಮೇಲೆ ಹುಳ ಆಗದೆ ಅಂತ ಗೊತ್ತಾಗ.